ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಆಡೂರು ಹಾಗೂ ಹೇರೂರು ಶಕ್ತಿ ಕೇಂದ್ರದಿಂದ ಪ್ರಚಾರ. ಮಹಿಳಾ ಮೋರ್ಚಾ ವತಿಯಿಂದ ಆಡೂರು ಶಕ್ತಿ ಕೇಂದ್ರ ಮತ್ತು ಹಿರಿಯೂರು ಶಕ್ತಿ ಕೇಂದ್ರ ಬರುವ ಗ್ರಾಮಗಳಲ್ಲಿ ಮಹಿಳಾ ಮೋರ್ಚಾ ವತಿಯಿಂದ ಬಿಜೆಪಿ ಅಭ್ಯರ್ಥಿಯಾದ ಬಸವರಾಜ ಬೊಮ್ಮಾಯಿ ಅವರ ಪರವಾಗಿ ಭರ್ಜರಿ ಮತಯಾಚನೆ ಮಾಡಲಾಯಿತು. ಮನೆ ಮನೆಗೆ ಇಂದು ಹಾನಗಲ್ ತಾಲೂಕು ಮಂಡಳದ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಶ್ರೀಮತಿ ಶೋಭಾ ಚಂದ್ರಕಾಂತ್ ಉಗ್ರಣ್ಣನವರ್, ಉಪಾಧ್ಯಕ್ಷರಾದ ನಿರ್ಮಲಾ ಪಾಟೀಲ್, ಮಂಡಳ ಉಪಾಧ್ಯಕ್ಷರಾದ ಮೇಘಾ ವೀರಪ್ಪಣ್ಣನವರ್, ಮಹಿಳಾ ಮೋರ್ಚಾ ಖಜಾಂಚಿ ನಂದಿನಿ ವೀರಪ್ಪಣ್ಣನವರ್ ಮತ್ತು ಪ್ರೇಮ ಹಿರೇಮಠ, ಸದಸ್ಯರು ರತ್ನಮ್ಮ ಬಾಳೆಂಬೀಡ್ ಮತ್ತು ಬಿಜೆಪಿ ಮುಖಂಡರಾದ ಚಂದ್ರು ಉಗ್ರಣ್ಣನವರ್ ಮತ್ತು ಹನುಮನ ಕೊಪ್ಪದ ಬೂತಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಗ್ರಾಮದ ಹಿರಿಯರು, ಮಹಿಳೆಯರು ಪಾಲ್ಗೊಂಡಿದ್ದರು. ವರದಿಗಾರ ಮಂಜುನಾಥ ಸುಲಾಖೆ, S one T V news Kannada, Hangal.
ಪಕ್ಷಕ್ಕೆ, ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ, ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ, ಬಸವರಾಜ್ ಬೊಮ್ಮಾಯಿಯವರಿಗೆ, ಬಸವರಾಜ್ ಬೊಮ್ಮಾಯಿಯವರಿಗೆ. ನಮ್ಮ ನಡೆ ನಮ್ಮ ನಡೆ.
ಈ ಕಡೆ. ನರೇಂದ್ರ ಮೋದಿಜಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಬಸವರಾಜ ಬೊಮ್ಮಾಯಿ ಅವರಿಗೆ. ಜೈ ಶ್ರೀರಾಮ್. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಬಸವರಾಜ ಬೊಮ್ಮಾಯಿ ಅವರಿಗೆ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್.
ಎಸ್ ಒನ್ ನ್ಯೂಸ್ ಕನ್ನಡ, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.